Ganesha ಅಭಿನಯದ ಕೃಷ್ಣಂ ಪ್ರಣಯ ಸಖಿ ಚಿತ್ರದ ದ್ವಾಪರ ದಾಟುತ್ತ ಹಾಡು ಹಿಟ್ಟಾಗಿದೆ. ಎಲ್ಲೆಲ್ಲೂ ಈ ಸಾಂಗು ಕೇಳಿ ಬರ್ತಾ ಇದೆ. ಇದನ್ನು ಬರೆದವರು ನಾಗೇಂದ್ರ ಪ್ರಸಾದ್ ಅವರು, ಡಾಕ್ಟರ್ ನಾಗೇಂದ್ರ ಪ್ರಸಾದ್ ಅವರು ಈ ಹಾಡನ್ನು ಬರೆದಿದ್ದಾರೆ. ಮೊನ್ನೆ ಇದೇ ಚಿತ್ರದ ಪ್ರಚಾರದ ಸಮಯದಲ್ಲಿ ಅವರೊಂದು ಮಾತನ್ನು ಹೇಳಿದರು, ಖಾಸಗಿ ಎಫ್ ಎಮ್ಗಳು ಸಂಗೀತ ನಿರ್ದೇಶನ ಮಾಡಿದವರ ಮತ್ತು ಹಾಡಿದವರ ಹೆಸರನ್ನು ಹೇಳ್ತಾರೆ, ಆದರೆ ಬರೆದವರ ಹೆಸರನ್ನೇ ಹೇಳುವುದಿಲ್ಲ. ಇದು ತನ್ನೊಬ್ಬನ ಕಥೆಯಲ್ಲ, ಎಲ್ಲ ಗೀತೆ ರಚನಾಕಾರರ ಕತೆ. ಯಾರು ಬರೆದಿರ್ತಾರೆ, ಆದರೆ ಯಾರು ಬರೆದವರು ಅಂತ ಈ ಸಂದರ್ಭದಲ್ಲಿ ಹಾಡು ಹಾಕುವ ಸಮಯದಲ್ಲಿ ಅವರು ಹೇಳುವುದಿಲ್ಲ. ಹಾಕದೇ ಇದ್ದರೆ ಅಥವಾ ಹೇಳದೇ ಇದ್ದರೆ ಕೇಸ್ ಹಾಕುವ ಎಲ್ಲ ಚಾನ್ಸಸ್ ನಮಗಿದೆ. ಕಾನೂನು ಕೂಡ ಅದು ನಮ್ಮ ಪರವಾಗಿದೆ. ಯಾಕೆಂದರೆ ಒಂದು ಹಾಡು ಚಿತ್ರಕ್ಕೆ ತುಂಬ ಮುಖ್ಯವಾಗುತ್ತದೆ. ಹಾಗಾಗಿ ಬರೆದವನು ಕೂಡ ಒಮ್ಮೆ ಹೆಸರು ಹೇಳಿದರೆ ಇನ್ನೊಂದು ಚಿತ್ರಕ್ಕೆ ಅವರ ಬರವಣಿಗೆಯನ್ನು ಕೇಳುವ ಸಾಧ್ಯತೆ ಇದೆ. ಹಾಗಾಗಿ ಪ್ರತಿ ಎಫ್ ಎಮ್ಗಳು ಚಿತ್ರ ನಿರ್ದೇಶಕ ಮತ್ತು ಹಾಡುಗಾರನ ಹೆಸರು ಹೇಳುವ ಸಮಯದಲ್ಲಿ ಬರೆದವನ ಹೆಸರು ಕೂಡ ಹೇಳಬೇಕು ಅಂತ ಕೃಷ್ಣಂ ಪ್ರಣಯ ಸಖಿ ಚಿತ್ರದ ಪ್ರಚಾರ ಸಮಯದಲ್ಲಿ ಅವರು ಹೇಳಿದ್ದಾರೆ.